ತೋರಿಸುವಂತದ್ದು, ಮಹಿಳೆಯರ ಒಂದು ಘನತೆ ಗೌರವವನ್ನ ಎತ್ತಿ ತೋರಿಸುವಂತ ಒಂದು ಕೆಲಸ ಆ ಕಾರ್ಯಕ್ರಮ ಆಗ್ಬೇಕಾಗಿತ್ತು. ಆದ್ರೆ ನಮ್ಮ ಜಿಲ್ಲಾಡಳಿತದ ವೈಫಲ್ಯದಿಂದಾಗಿ ಆ ಕಾರ್ಯಕ್ರಮ ಮಹಿಳೆಯರ ಶೋಷಣೆ ಮಾಡುವಂತ ಕಾರ್ಯಕ್ರಮ ಆಗುತ್ತೆ. ಈ ಮೂಲಕ ಮಹಿಳಾ ಸಮುದಾಯಕ್ಕೆ ದೊಡ್ಡ ಮಟ್ಟದಲ್ಲಿ ಅಗೌರವವನ್ನ, ಅವಮಾನವನ್ನ ಈ ಜಿಲ್ಲಾಡಳಿತ ಮಾಡಿದೆ. ಈ ಒಂದು ಶಾಸಕ, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಏನಿದ್ದಾರೆ, ಇವರ ಮಾತನ್ನ ನಂಬಿ ಇವರ ದಬ್ಬಾಳಿಕೆಗೆ ಒಳಗಾಗಿ ಜಿಲ್ಲಾಡಳಿತ ಮಹಿಳೆಯರ ಶೋಷಣೆಯನ್ನ ಮಾಡಿದೆ. ಯಾಕಂದ್ರೆ ಅಲ್ಲಿನ ಅವ್ಯವಸ್ಥೆ, ಅಲ್ಲಿನ ಏನೋ ಒಂದು ಪೊಲೀಸ್ ದುರವ್ಯವಸ್ಥೆ ಏನಿದೆ ಅದನ್ನೆಲ್ಲ ನೋಡಿದಾಗ ಇದು ಖಂಡಿತ ಅವಮಾನನೇ. ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಹತ್ತರಿಂದ ಹದಿನೈದು ಸಾವಿರ ಜನ ಬರ್ತಾರೆ ಅಂತ ಹೇಳಿದಾಗ ಅಚ್ಚುಕಟ್ಟಾಗಿ ವ್ಯವಸ್ಥೆಗಳನ್ನ ಮಾಡ್ಬೇಕಾಗಿತ್ತು, ಮೂಲ ಸೌಕರ್ಯಗಳನ್ನ ಒದಗಿಸ್ಬೇಕಾಗಿತ್ತು. ಆ ಯಾವ ಒಂದು ಕಾರ್ಯ ಒಂದು ಕೆಲಸವನ್ನು ಸಹ ಜಿಲ್ಲಾಡಳಿತ ಆಗ್ಲಿ ರಾಮನಗರ ಶಾಸಕ ಆಗ್ಲಿ ಮಾಡಿಲ್ಲ. ಕೇವಲ ಇದೊಂದು ಸೀರೆ ಕೊಡ್ತೀವಿ ಸೀರೆ ಕೊಡ್ತೀವಿ ಅಂತ ಹೇಳಿ ಆಟೋದಲ್ಲೆಲ್ಲ ಅನೌನ್ಸ್ ಮಾಡಿಸ್ಬಿಟ್ಟು ಇದ್ಯಾವ್ದೋ ಒಂದು ಐವತ್ತು ರೂಪಾಯಿದು ಫುಟ್ಪಾತ್ ಅಲ್ಲಿ ಬಿಸಾಕ ಸೀರೆನ ತಗೊಂಡ್ ಕೊಟ್ಟಿದ್ದಾರೆ. ಇದೇನ್ರಿ ನೀವು ಮಹಿಳೆಯರಿಗೆ ಗೌರವ ಕೊಡುವಂತದ್ದು? ಶಾಸಕರೇ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ದೊಡ್ಡದಾಗಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ದಲಿತ ಸಂಘಟನೆಗಳು, ಎಲ್ಲಾ ಸಂಘಟನೆಗಳು ದಬ್ಬಾಳಿಕೆ ಮಾಡ್ತವೆ ಅಂತ ಹೇಳ್ತಿರಲ್ಲ ನೀವು. ಪಂಚಾಯತಿಗೆಲ್ಲ ಹೇಳಿ ಪಿ ಡಿ ಒಗಳಿಗೆಲ್ಲ ಬಸ್ಸನ್ನ ಕಳಿಸ್ಬೇಕು, ಊಟವನ್ನ ವ್ಯವಸ್ಥೆ ಮಾಡ್ಬೇಕು. ಇಲ್ಲಿ ಪೊಲೀಸ್ಗಳು ಏನಿದ್ದಾರೆ ಕಾನೂನು ಸುವ್ಯವಸ್ಥೆನ ಕಾಪಾಡುವಂತ ಕೆಲಸನ ಆ ದಿನ ಮಾಡ್ಬೇಕಾಗಿತ್ತು. ಪೊಲೀಸ್ಗಳನ್ನೇ ನಿಂತ್ಕೊಂಡು ಸೀರೆಗಳನ್ನ ಅಂತ ಇದ್ದಾರೆ. ಎಲ್ಲಾರ ನೋಡಿದಿರ ಇದು? ಪೊಲೀಸ್ಗಳು ಕಾನೂನು ಸುವ್ಯವಸ್ಥೆನ ಕಾಪಾಡ್ದೇನೆ ಸೀರೆಗಳನ್ನ ಹಂಚಿಸ್ತಾರಲ್ರಿ. ಪೊಲೀಸ್ ಇಲಾಖೆಗೆ ನಾಚಿಕೆ ಆಗ್ಬೇಕು. ಎಸ್ ಪಿ ಅವ್ರು ಏನ್ ಮಾಡ್ತಾ ಇದೀರಿ? ನಿಮ್ಮ police sub inspector, circle inspector, police ಸಿಬ್ಬಂದಿಗಳು ಸೀರೆಗಳನ್ನ ಲೋಡ್ ಇಳಿಸೋದು, ಅದನ್ನ ಒತ್ಕೊ ಬರೋದು, ಹಂಚೋದು, ಆ ಎಂ ಎಲ್ ಎ ಹತ್ರ ಸಲಾ ಮಾಡ್ಕೊಂಡು ನಿಂತೆ ನಿಂತ್ಕೊಂಡಿದ್ದೀರಲ್ರಿ. ಅಲ್ಲೆಲ್ಲ ಹೆಣ್ಮಕ್ಳು ಸಾಯ್ತಾ ಬಿದ್ದಿದಾರ ಬಿಸಿಲಲ್ಲಿ. ಹ್ಮ್ ಅಲ್ಲಿ ಓಡಾಡೋದಕ್ಕೆ ಜಾಗ ಇಲ್ಲ, ಎಲ್ಲ ವೆಹಿಕಲ್ಗಳು ಹಾಕೊಂಡು ಆ ಬಿಸಿಲಲ್ಲೆಲ್ಲ ಸಾಯ್ತಾ ಇದ್ರು ಹೆಣ್ಮಕ್ಳು. ಅದನ್ನೆಲ್ಲ ನೀವು ಸಂಚಾರ ವ್ಯವಸ್ಥೆನ ಸುಗಮಗೊಳಿಸ್ತೇನೆ, ಕಾನೂನು ವ್ಯವಸ್ಥೆನ ಸರಿಯಾಗಿ ಪಾಲನೆ ಮಾಡ್ದೇನೆ ಮಹಿಳೆಯರಿಗೆ ಶೋಷಣೆ ಮಾಡಿದಿರಲ್ರಿ. ನಿಮ್ಗೆ ಒಳ್ಳೇದಾಗ್ತದೇನ್ರಿ? ಕೂಡ್ಲೆ ಎಸ್ ಪಿ ಅವರು ಸಂಬಂಧಪಟ್ಟಂತ ಏನಲ್ಲಿ ಸೀರೆಗಳನ್ನ ಹಂಚ್ಕೊಂಡು ನಿಂತಿದ್ರು ನಾಲಾಯಕ್ ಪೊಲೀಸ್ ಅಧಿಕಾರಿಗಳು ಕೂಡ್ಲೆ ಅವ್ರನ್ನ ಅಮಾನತ್ ಮಾಡ್ಬೇಕು. ಈ ವಿಚಾರವನ್ನ ನಾವು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೂ ಸಹ ದೂರನ್ನ ಕೊಡ್ತಾ ಇದ್ದೀವಿ. ದಯಮಾಡಿ ಕೂಡ್ಲೇನೆ ಆ ಸೀರೆ ಹಂಚಿದಂತಹ ಯಾವ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಅಮಾನತ್ ಮಾಡ್ರಿ. ಆ ಮೂಲಕ ನಮ್ಮ ಕರ್ನಾಟಕ ಪೊಲೀಸ್ನ ಘನತೆ ಗೌರವನ ಉಳಿಸ್ರಿ ಎಸ್ ಪಿ ಸಾಹೇಬ್ರೆ. ದಯಮಾಡಿ ನಮ್ಮ ಮಾಧ್ಯಮ ಸ್ನೇಹಿತರುಗಳು ತುಂಬಾ ಚೆನ್ನಾಗಿ ಒಳ್ಳೆ ವಿಚಾರಗಳನ್ನ ಅವತ್ತೆಲ್ಲ ಎತ್ತಿ ಹಿಡಿದಿದ್ದೀರಿ ತಾವು. ತಮ್ಮೆಲ್ಲರಿಗೂ ಸಹ ಧನ್ಯವಾದವನ್ನ ಸಲ್ಲಿಸ್ತೇವೆ. ಏನು ಕೂಡ್ಲೇನೆ ಏನು ನಮ್ಮ ಈಗಾಗಲೇ ನಮ್ಮ ಮುಖಂಡರೆಲ್ಲ ಮಾತಾಡಿದ್ದಾರೆ. ಆ ಆ ಒಂದು ಬೇಡಿಕೆಗಳು ಈಡೇರಲಿಲ್ಲ, ನಮ್ಮ ಆಗ್ರಹಗಳಿಗೆ ಬೆಲೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ರಾಮನಗರ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತೇವೆ.